ಓದ್ಕೇಳೆ, ಓದ್ಕ್ಯಾ ಓದ್ಕ್ಯಾ, ಕೈ ಇಕ್ಕೊಂಡು ಅಕ್ಷರನ ಓದ್ಕ್ಯಾ, ಓದ್ಕೇಳೆ ಓದ್ಕೆ. ಈಗ ನೋಡು ಒಲೆ ಮುಂದೆ ನಾನು ಇವಾಗ ಕದ್ರ ಮಳೆ ಕಾಶಿ ಆಳ್ದು ಬಿಡ್ತೀನಿ. ಓದ್ಕೇಳೆ ಓದ್ಕ್ಯಾ, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ಓದ್ಕೆ ಮತ್ಕಲಿ ನೋಡು. ಹ್ಞೂ ಏನಿಲ್ಲ, ಓದ್ಕೇಳೆ, ಹಾ ಆ ಅಂತ ಓದ್ಕ್ಯಾ, ಓದು ಓದೆ ಅ ಏನ ಕಲಿಯೇ.
ನನಗೆ ಬರಲ್ಲ, ನನಗೆ ಬರಲ್ಲ.
ಕಿಸಿ ಬಿಡ ನೋಡಿ ಹೇಳಿರ್ತೀನಿ. ಓ ಬಾಯಿ ಮುಚ್ಕೊಂಡು ಸುಮ್ಮನೆ ಓದ್ಕ ಮತ್ಕಲಿ, ಇನ್ನು ಬರಲ್ವಂತೆ ಬರಲ್ಲ. ಓದ್ಕೇಳೆ ಓದ್ಕೇಳಿ, ಆ ಓದು, ಹೇಳ್ಕೊಡ್ತೀನಿ ಓದಿ. ಇನ್ನನ ಕಲ್ಕ, ಇನ್ನು ಬರಲ್ಲ ಅಂತ ಹೇಳ್ತಾರಲ್ಲ ಅವರು. ಹಾಂ ಇನ್ನನ ಕಲ್ಕಳಿ. ಹಾಂ ಓದು ಓದು, ಹೇಳೆ ಹೇಳು, ಬಾಯ್ ಬಿಡು. ಈಗ ನೋಡಿ ಸೊಸಡೆ ತೀಡ್ಬಿಡ್ತೀನಿ ನಾನು. ಹ್ಞೂ ಓದ್ಕೊಂಬ್ಲಿಲ್ಲ ಅಂದ್ರೆ ಆ ಅಂಬ ಅಕ್ಷರ ಬರಲ್ವಲ್ಲಿ, ನನ್ನ ಮರ್ಯಾದೆ ತೆಗಿತೀಯಲ್ಲೇ ನೀನು. ಓದ್ಕೇಳೆ. ಏಯ್ ಅ ಹಾಕಿದಂಗೆ ಊನೇ ಅ ಇ ಈ ಹ್ಞೂ ಅ ಆ ಇ ಈ ಊ ರು ರೋ ಹೇಳು. ಅ ಆ ಹೇಳು ಫಸ್ಟು. ಕಿಸಿ ಬೇಡ ನೋಡು, ಕಿಸಿತ ಓದ್ಕೊಂಡ್ರೆ ಏನೂ ಬಿಡಲ್ಲ. ಹ್ಞೂ ಕಿಸಿತಾ ಇದ್ದಾಳೆ ನೋಡು. ಈಗ ಹತ್ತು ಬಿಟ್ಟಿದೆ ಅಂದರೆ ಏನೋ ಇಲ್ಲ. ಯಾಕೆ ಅಳ್ತಾ ಇದ್ದೀ ನೀನು? ಸುಮ್ಮನೆ ಓದ್ಕೇಳೆ ಓದ್ಕೇಳೆ ಸುಮ್ಮನೆ, ಯಾಕೆ ಅಳ್ತಾ ಇದೀಯಾ? ಏಯ್ ಎಲ್ಲ ಬರೀ ತಪ್ಪು ತಪ್ಪು ಹೇಳ್ತೀಯ. ನಾನು ಹೇಳ್ಕೊಟ್ಟಂಗೆ ಹೇಳು ಅಂದರೆ ಎಲ್ಲ ಯಾಕೆತ್ತ ಹೇಳುತ್ತೆ ಅಲ್ಲ, ಈ ಹೇಳೋಕೆ ನ್ಯಾಯಕ್ಕೆ ಬರಲ್ವಲ್ಲ ಇದಕ್ಕೆ. ಅಯ್ಯೋ ದೇವ್ರಿ. ಹ್ಞೂ ಸರಿ ಬಿಟ್ಬಿಡ್ತೀನಿ ನೋಡು. ಓದ್ಕೇಳಿ ಓದ್ಕೇಳಿ ಕುಕ್ಕೊಂಡು ಓದ್ಕೊಂಬರ್ಕ ಅಂತ ಹೇಳಿ ಹೇಳಿ ಸಾಕೈತಿ. ಹ್ಞೂ ಇಸ್ಕೂಲ್ಗೆ ಹೋಗಲ್ಲ ಅಂತಾಳೆ, ಇಸ್ಕೂಲ್ಗೆ ಹೋಗಲ್ಲ ಅಂತಾಳೆ. ಅದ್ರ ಮಳೆ ಕಾಶಿ ಬಾರ ಹೇಳದ್ ಬಿಡ್ತೀನಿ. ಹ್ಞೂ ಓದಕ್ಕೆ ಬರಲಿಲ್ಲ, ಅಚ್ಚುಕಟ್ಟಾಗಿ ಓದಲಿಲ್ಲ ಅಂದ್ರೆ ಲಂಬಡಿ ಅಚ್ಚುಕಟ್ಟಾಗೆ ಓದೋದ್ ಕಲಿ. ಹ್ಞೂ ಅವತಾರ ಆಡ್ತೀಯ, ಅಚ್ಚುಕಟ್ಟಾಗಿ ಓದಮ್ಮ ಅಚ್ಚುಕಟ್ಟಾಗಿ ಓದಮ್ಮ ಅಂತ ಹೇಳಿದ್ರೆ ಅವತಾರ ಆಡ್ತಾಳೆ. ಥೂ ಹಂಗೆ ಓದೋದು? ಅ ಏನ ಏಯ್ ಅ ಆ ಇ ಈ ಉ ಊ ರೋ ಎ ಎ ಒ ಓ ಹಿಂಗೆ ಅಚ್ಚುಕಟ್ಟಾಗೆ ಹೇಳ್ಬೇಕು ಒಂದು ಕಡೆಗಳಿಂದ. ನೀನು ಒಂದು ಎರಡು ಅಕ್ಷರ ಬಿಡ್ಕೊಂಡು ಎರಡು ಅಕ್ಷರ ಹೇಳೋದಲ್ಲ. ಹ್ಞೂ ಹೇಳೆ. ಅ ಆ ಇ ಈ ಉ ಊ.
ಯಾಕೆ ಕಿಸಿಯೋದು ನೀನು? ನೆಟ್ಟಿಗೆ ಹೇಳೆ, ಹೇಳ್ಕೊಡ್ತಿದ್ರು ಬರೀ ಕಿಸಿತಾಳೆ. ಓ ನೋಡ ಹುಡುಗರು ನೋಡ ಅವ್ರು ಇವಾಗ ಹೆಂಗೆ ಇದು ಮಾಡ್ತಾ ಇದ್ದಾರೆ. ನಿನ್ಗೊಂದು ಈಟನ ಏನು ಅನ್ಸಲ್ವೇ? ನನ್ಗೆ ಒಟ್ಟು ಉರ್ದೋಗುತ್ತೆ. ಯಾಕೆ ಸಡಮ್ಮ ಹುಡುಗಿ ಮೇಲೆ ಹಂಗೆ ಆಡ್ತಾ ಇದೆಯಾ? ಯಾಕನ ಕುಂಡ್ರಿಸ್ಕೊಂಡು? ಹಾಂ, ಯಾಕೆ ಏನಾತಿ? ನೋಡ್ ಮಾರಮ್ಮ, ಆಂಬ ಅಕ್ಷರ ಬರಲ್ ಕಣೆ ಹುಡುಗಿಗೆ. ಅತ್ತೆ ಕುಂಡ್ರಿಸ್ಕೊಂಡು ಹೇಳ್ಕೊಡ್ತಿದ್ದೆ. ಹ್ಞೂ, ಕುಂಡ್ರಿಸ್ಕೊಂಡು ಹೇಳ್ಕೊಡೋಣ ಅಂತ ಹೇಳಿ ಹೇಳ್ಕೊಡ್ತಿದ್ದೆ. ಏನು ಮಾಡೋಣ ಹೇಳು? ಹಾಂ, ಇವಾಗ ಹಿಂಗೆ ಕೈ ಬಿಡೋಕ್ಕಾಗುತ್ತೇನೆ? ಹುಡುಗರು ಆ ಪಾಟಿ ನಾನು ಹೋಗ್ತಾವ, ಅದ್ರಾಗ ಅರ್ಧ ನನ್ನ ಬೇಡವೆ ನಮ್ಮ ಅಮ್ಮಣಿ. ಆಂಬ ಅಕ್ಷರ ಬರಲ್ಲ ಅಂತೇಳಿ ಬೈತಾರೆ ಮೇಸ್ರುಗಳು ಮೇಡಮ್ಗಳು. ಅದಕ್ಕೇನೆ ನಾನು ಹೇಳ್ಕೊಡ್ತಿದ್ದು ನಮ್ಮ ಕುಂಡ್ರಿಸ್ಕೊಂಡು, ಅದಕ್ಕೆ ಬರೋದೇ ಇಲ್ಲ ಕಣೆ. ಹ್ಞೂ, ಏನು ಮಾಡೋಣ ಹೋಗತ್ತೆ. ನಾನಂತೂ ಇವಾಗ ಹೇಳ್ಕೊಡೋಣ ಅಂತ ಈಗ ರಾತ್ರಿ ಎಲ್ಲ ಕುಂಡ್ರಿಸ್ಕೊಂಡು ಹೇಳ್ಕೊಡ್ತೀನಿ. ಹಂಗಂದ್ರು ಅದು ಓದ್ಕೊಂಬಲ್ಲ ಬರ್ಕೊಂಬಲ್ಲ, ಸ್ಕೂಲ್ಗೆ ಹೋಗಲ್ಲ ಅಂತ ತೊಳ್ತಾ ಕುತ್ಕೊಂಬತ್ತೆ. ಏನು ಮಾಡೋಣ ನಮ್ಮಂಗಾಗೈತೆ ಹೋಗತ್ತ ನನಗಂತೂ. ಹ್ಞೂ, ನನಗೆ ಬರೆಯೋಕೆ ಬರೋಲ್ಲ, ನನಗೆ ಓದಕ್ಕೆ ಬರೋಲ್ಲ, ನಾನು ಹೋಗಲ್ಲ ನಾನು ಹೋಗಲ್ಲ ಅಂಬುತ್ತೆ. ಏನು ಮಾಡೋಣಪ್ಪ ಅಮ್ಮಂಗಾಗೈತೆ ಹೋಗ್ಯತ್ತ. ಏ ಬಿಡತ್ತ, ಓದಟ್ ಓದ್ಲಿ ನೀನು, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತಿ? ಹ್ಞೂ, ಏನೇನು ಓದಿರೇನು ಅಲ್ಲ. ಹ್ಞೂ ಬಿಡು. ಹ್ಞೂ, ಪಾಪ ಒಬ್ಬೊಬ್ರಿಗೆ ಹಂಗೆ ಮತ್ತು ವಿದ್ಯೆ ಇರಲ್ಲ. ಎಲ್ಲರ ಹಂಗೆ ಒಬ್ರಂತೆ ಒಬ್ರು ಇರೋಕ್ಕಾಗಲ್ಲ ಕಣಿ. ಹ್ಞೂ, ಅವಳು ಓದ್ತಾಳೆ ಅಂತ ಇವಳು ಇದು ಮಾಡ್ಕೊಂಬಕ್ಕಾಗುತ್ತೆ. ಹ್ಞೂ, ಏನು ಹ್ಞೂ ಅವಳು ಅವಳಂತೂ ಓದ್ತಾಳೆ ಭಾರಿ, ತಲೆ ಹುಡುಗಿಗೆ ಓದುತ್ತೆ. ಹ್ಞೂ, ಏನು ಮಾಡೋಕ್ಕಾಗಲ್ಲ. ಒಬ್ಬೊಬ್ರು ಓದ್ತಾರೆ, ಒಬ್ಬೊಬ್ರು ಓದಲ್ಲ. ಇವುಗಳು ಒಂದೇ ಸಮಕ್ಕಿರೋಕ್ಕಾಗಲ್ಲ. ಎಲ್ಲರೂ ಓದ್ ಕೆಲಸ ತಮ್ಮಕ್ಕಾಗಲ್ಲ, ಎಲ್ಲರೂ ಮುಂದೆ ಬರೋಕ್ಕಾಗಲ್ಲ. ಹ್ಞೂ, ಎಲ್ಲರೂ ಓದಿ ಎಲ್ಲರೂ ಚೆನ್ನಾಗಿದ್ದಂಗಿದ್ದಿದ್ರೆ ಫಸ್ಟ್ ಕ್ಲಾಸು ಸೆಕೆಂಡು ಮೂರು ಅಂತ ಹೇಳಿ ಪ್ರ ಕೊಡೋಕ್ಕೆ ಗೊತ್ತಿರಲಿಲ್ಲ ಎಲ್ಲರೂ ಚೆನ್ನಾಗಿ ಓದಂಗಿದ್ದಿದ್ರು. ಹ್ಞೂ, ಅದಕ್ಕೆ ಮತ್ತೆ ಹಿಂಗಿರೋದೆಲ್ಲ. ಹ್ಞೂ, ಫಸ್ಟು ಸೆಕೆಂಡು ಎಲ್ಲ ಹಿಂಗೆ ಇದ್ರೆ ಅದಕ್ಕೇ ಹಿಂಗಿರೋದು. ಐದು ಬೇಡ ಸಾಮ್ಕಿರಲ್ಲ. ಹ್ಞೂ, ಒಬ್ರು ಓದ್ತಾರೆ, ಒಬ್ಬರು ಓದಲ್ಲ, ಒಬ್ರು ಒಂದಿಟ್ಟು ಸುಮಾರಾಗಿ ಓದ್ತಾರೆ ಹಿಂಗೆ. ಹ್ಞೂ, ಏನು ಮಾಡೋಕ್ಕಲ್ಲ, ಒಬ್ಬೊಬ್ರಿಗೆ ಒಪ್ಪುಟ ಬರೋಲ್ಲ ಇಂಥದ್ದು. ಹ್ಞೂ, ಏನು ಹುಡುಗಿನ ಉಳಿಸ್ಕೊಂಡು ಸುಮ್ಮನೆ ಹೇಳ್ಕೊಡ್ತೀಯ? ಹ್ಞೂ, ಹೇಳು. ಏನು ಮಾಡೋಣ, ನಮಗೊಂದಿಟ್ಟು ಮರ್ಯಾದೆ ನಾನು ಇರ್ಬೇಕಲ್ಲಮ್ಮ, ಅದಕ್ಕೆ ಹೇಳ್ಕೊಡ್ತೀನಿ. ಹ್ಞೂ, ಏನು ಮಾಡೋಣ, ನಾವು ಸುಮ್ಮ ಬರೀ ಇವಾಗ ಸರಿಯಾಗಿ ಆ ಹುಡುಗಿ ನಾನು ನೋಡಲಿಲ್ಲ ಏನಿಲ್ಲ. ಏನು ಮಾಡೋಣಪ್ಪ ಮಗ ಐತೆ ನೋಡಿ, ಅದ್ದಾಗ ಹೇಳಿ ಹೋಗಿದ್ದೀನಿ ಸ್ಕೂಲ್ಗೆ ಹೋಗಮ್ಮ ಅಂತೇಳಿ, ಹೋಗೇ ಇಲ್ಲ. ಹ್ಞೂ, ಏನು ಮಾಡೋಣ ಹಿಂಗೆ ಮಾಡಿರಿ ಹೇಳು. ಹೋಗಿ ನನಗಂತೂ ಅಲ್ಲೇ ಸಾಕಾಗ್ಬಿಟ್ಟೈತಿ. ನಮ್ಮ ಮನೆಯಾಗ ಚೆನ್ನಾಗಿ ಓದಿರ್ ಸಾಕು, ಚೆನ್ನಾಗಿದ್ರೆ ಸಾಕು ಅಮ್ಮಂಗೆ ಆಗುತ್ತೆ. ಏನು ಮಾಡ್ತೀಯ, ಅದು ಓದೋದೇ ಇಲ್ಲ. ಹ್ಞೂ, ಎಲ್ಲ ತಕ ಓದಿರೂ ನಾನು ಕೂಲಿ ಮಾಡಾಗ್ಲೇ ಓದಿಸ್ತೀನಿ, ಸಾಕಿವಾಗ ಕೂಲಿ ಸಿಗುತ್ತೆ. ನಾನು ಹೆಂಗೆ ಎಲ್ಲ ಕೂಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೆಂಗತ್ತ ಹೋಗೋಣಂತ ನಾನಿದ್ರೆ ನೋಡಮ್ಮ ಇಂಥ ಮಾಡೋದು. ಯಾ ತಾಯಿ ಸುಡಮ್ಮ, ಯಾತಮ್ಮ ಹೇಳ್ತೀಯ? ಯಾತಿಲ್ಲ ನಾಗಮ್ಮ, ಯಾತಿ ಹೇಳೋಣ. ಹ್ಞೂ, ಈಗ ನಮ್ಮ ಅಮ್ಮನಿಗೆ ಓದ್ಕಳಮ್ಮ ಅಂತೇಳಿ ಹೇಳ್ತಿದ್ದೆ. ಹ್ಞೂ, ಓದ್ಕ್ಯಾ ಬರ್ಕ ನಿಮ್ಮ ಅಕ್ಕ ನೋಡ ಆಸೆ ಇಲ್ಲ, ಅವಳು ಹೆಂಗೆ ಓದ್ತಾಳೆ, ಅವಳ ಮುಂದೊಂದು ಈಟನ ಇಲ್ಲ, ನೀನು ಇಬ್ಬರೆಲ್ಲ ಎಷ್ಟು ದಿವಸ ಆದ್ರೂ ಐದನೇ ಕ್ಲಾಸ್ ಆದ್ರೂ ಅಂತ ಹೇಳಿ ಬೈತಿದ್ದೆ. ಹ್ಞೂ, ಯಾತ್ ಬರೆಯಕ್ಕೆ ಬರಲ್ಲ ಕಣಿ, ನಾನು ಕುಂಡ್ರಸ್ಕೊಂಡು ಹೇಳ್ಕೊಟ್ರೆ ಬರೀ ಹೇಳುತ್ತಿ. ಹ್ಞೂ ನನ್ಗಾನ ಅದಕ್ಕೆ ಬಿಡತ್ತ ಸಾಕಾದಂಗಾಗಿ ಹೋಗತ್ತೆ. ಹೇಳಿ ಹೇಳಿ ಸಾಕೈತಿ. ಸ್ಕೂಲ್ಗೆ ಹೋಗಂತೇಳ ಇನ್ನಿ ಇವತ್ತು ಸ್ಕೂಲ್ಗೆ ಹೋಗಿಲ್ಲ. ಹ್ಞೂ ಮಂತಾಗ ಅದೇ ಉಳ್ಕೊಂಡವಳೆ, ಹೋಗೋದೇ ಇಲ್ಲ, ಬರೆಯಕ್ಕೆ ಬರಲ್ಲ ನನಗೆ, ಓದಕ್ಕೆ ಬರಲ್ಲ ಅಂತ ಹೋಗಲ್ಲ. ಏನು ಮಾಡ್ತಿ? ಹ್ಞೂ ಯಪ್ಪ ಸಪ್ಪಿದ್ದಿದ್ರು ಒಂದಿಟ್ಟು ಬಾಯಿ ಇರೋದು. ಅಯ್ಯಪ್ಪ ಯಾತು ಹೇಳಲ್ಲ ಕೇಳಲ್ಲ ಅವನು ಒಂಥರ ಜ. ಹ್ಞೂ ಏನು ಮಾಡ್ತಿ? ಅಯ್ಯಪ್ಪನ ಏನು ಮಾತಾಡೋಣ ಏನಂಬ ನಮ್ಮಂಗಾಗುತ್ತೆ ಅಂಥದ್ದು ಹೋಗತ್ತೆ. ಹ್ಞೂ ಅಯ್ಯಪ್ಪನ ಬಗ್ಗೆ ನನಗೇನು ಹೇಳೋಣಪ್ಪ ಮಂಗಾಗುತ್ತೋ. ಏ ಅಯ್ಯಪ್ಪನ ಬಗ್ಗೆ ಏನು ಹೇಳ್ತಿ ಬಿಡು. ಹೆಂಗ ಮನಿಲ್ಲ ಮನಿಲ್ಲ ಅಂತಿದ್ದೆ, ಇವಾಗ ಹೆಂಗ ಒಂದಿಟ್ಟು ರೂಮ್ ನಂಗೆ ಕೊಟ್ಟವ್ ನಿಂಗೆ ಮನೆ ಹ್ಞೂ ಹೆಂಗ ಸುಮ್ಮನೆ ಮಾಡ್ಕೊಂಡು ಉಣ್ಕೊಂಡಿರೋ ಮನೆ ಪನೆ ಇಲ್ಲ, ಮನೆಗೆ ಅಲ್ದಾಡಂಗಿದ್ರೆ ಒಟ್ಟು ಕಷ್ಟ ಆಗತ್ತೆ. ಹ್ಞೂ ಯಾಕೆ ಸುಮ್ಮನೆ ಕೊಟ್ಟವನತ್ತೆ ಹೆಂಗ ಮನೆಯಿಂದಾಗೆ ಇಲ್ಲೊಂದಿಟ್ಟು ಇರೋ ಅಂತ. ಹ್ಞೂ ಮತ್ತೆ ಹ್ಞೂ ಸುಮ್ಮನೆ ಕಂಡಾರ ಮನೆಗೆ ಹೊಲಿಯೋದು ಬೇಡ, ಒಟ್ಟು ಹೊಲ್ದು ಅಲ್ದು ಇಲ್ಲಿಗೆ ಬೋತಾಳ್ ತಿರ್ಗಾ. ಅದಕ್ಕೆ ಅವಳ ಪಾಡಿಗಳು ಅಲ್ಲಿ ಇಂದ್ ರೂಮ್ ಐತಲ್ಲ, ದನ್ನಕ್ಕೆ ರೂಮ್ ಇತ್ತಲ್ಲ, ಅಲ್ಲಿ ಇರ್ಲಿ ಅವಳು ಅಂತ ಹೇಳ್ತಿತ್ತು. ಹ್ಞೂ ನಾನು ಹಂಗಂತ ಕೇಳಿಕೊಂಡೆ ಯಾರ ತಗ ಹೇಳ್ತಿತ್ತು. ಏ ಇಲ್ಲಿ ಕೊಟ್ಟವ್ರೆ ಉಣ್ಣೆ ಅಂದ್ರೆ ಉಣ್ಣೆ. ಹ್ಞೂ ಹಸ್ಗಳ್ನು ದನಗಳ್ನೆಲ್ಲ ಕಟ್ಟಿ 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 ಉಣ್ಣೆ ಎತ್ಬಿಟ್ಟೈತಿ. ಹ್ಞೂ ಎಲ್ಲಿ ನೋಡಿದ್ರೆ ಉಣ್ಣೆ ಇದೆ. ಈ ಕಾಲು ಕಾಲ್ಗೆ ಕಚ್ಕೊಂತವೆ, ಬೋಲ್ ಉಣ್ಣೆ ಇದೆ ಹೋಗತ್ತೆ. ಏನು ಮಾಡೋಣ ನಮ್ಮಂಗಾಗೈತಿ. ಸುಸ ಗರಿ ತಮ್ಮಂದು ಹಿಂಗಿಡಿ, ಹ್ಞೂ ಗರಿಯಾಗಿ ಸೂಡು, ಹಂಗಾದ್ರೆ ಎಲ್ಲ ಹೋಗ್ತಾವ. ಒಂದು ಸುಸ ಗರಿ ತಗೊಂಬಂದು ಹಚ್ಕೊಂಡು ಎಲ್ಲ ಹಿಂಗೆ ಸುತ್ತೂರ ಹಿಂಗೆ ಹಿಡ್ಕೊಂಬ, ಎಲ್ಲ ಸಾಯ್ತ. ಹ್ಞೂ ಇಲ್ಲಾಂದ್ರೆ ಒಂದಿಟ್ಟು ಲಕ್ಷ್ಮಣ ರೇಖೆ ಬರೆಯದ ಯಾತನ ಮಾಡಿ. ಹ್ಞೂ ಉಣ್ಣೆದು ಯಾವ ಲೆಕ್ಕ ಹೋಗ್ತಾವತ್ತು. ಹ್ಞೂ ಅವೇನೇನು ಇವಾಗ ಹೆಂಗ ಮನೆ ಕೆಮಗ್ ಜಾಗ ಐತಲ್ಲ ನೀನು, ಅಷ್ಟೇ ಸಾಕು. ಹ್ಞೂ ಮೊದಲು ಓಟು ಗುಡ್ಲು ಪಡ್ಲ ಹಾಕ್ಕೊಂಡು ಅಲ್ಲೂ ಇಲ್ಲೂ ಓಟು ಪಟ್ ಬೀಳೋದ್ಕಿನ್ನ ಸವಾಸನೆ ಬೇಡ, ಸುಮ್ಮನೆ ಇದ್ದು ಬಿಡು. ಅದಕ್ಕೆ ಅಮ್ಮ ಹ್ಞೂ ಸುಮ್ಮನೆ ಇರೋದು, ಇನ್ನೇನು ಮಾಡೋಣ. ನಾನು ಅಲ್ಲಿ ಇಲ್ಲಿ ಹೋದ್ರೆ ಎಲ್ಲೂ ಮನೆಗಳೆಲ್ಲ ಸಿಗಲ್ಲ ಏನಿಲ್ಲ. ಸುಮ್ಮನೆ ಬಾಡಿಗೆ ಅದು ಇದು ಓಟು ಬೇಡ, ಹೆಂಗ ಕೂಲಿ ಮಾಡ್ತೀನಿ ಹೆಂಗ ಮಾಡ್ಕೊಂಡು ಉಂಬ ನಮ್. ಹ್ಞೂ ಏನು ಕೂಲಿ ಮಾಡ್ತೀನಿ ಅದಕ್ಕೆ ಹೇಳು, ಏನು ಕೂಲಿ ಹೋಗಿ ಜೀವನ ಮಾಡೋದೇನು ದೊಡ್ಡದಲ್ಲ ಇವಾಗಿನ ಕಾಲದಾಗೆ. ಹ್ಞೂ ಕೂಲಿ ಮಾಡಿ ಈ ಹಂಗೆ ಇವತ್ತು ಮುಂದುವರ್ದಿರೋ ಐದಾರು. ಹ್ಞೂ ಕೂಲಿ ಮಾಡೋದೇ ವಾಸೆ ಹೊಲ ಮನೆ ಎಲ್ಲ ಮಾಡೋದ್ಕಿನ್ನ ಕೂಲಿ ಮಾಡ್ಕೊಂಡು ತಿಂದರೆ ಯಾವುದಿರೋದಿಲ್ಲ, ನೆಮ್ಮದಿಯಾಗಿರ್ತಾರೆ. ಹ್ಞೂ ಯಾರ ಬಗ್ಗೆನೂ ಚಿಂತಿರಲ್ಲ ಏನಿಲ್ಲ, ಸಾಕಾಗಿರುತ್ತೆ. ಏ ವಾಸಿ ಹೇಳು. ಹ್ಞೂ ನಿಂದೆ ಸುಮ್ಮನೆ ನಿನ್ನ ಪಾಡಿಗೆ ನೀನು ಇರು, ಯಾರ ಸವಾಸನೂ ಬೇಡ. ಏ ಹೋಗತ್ತೆ, ನನಗಂತೂ ಹೇಳ್ಕೊಟ್ಟು ಹೇಳ್ಕೊಟ್ಟು ಸಾಕಾಯ್ತು. ಅ ಆ ಎ ಎ ಓ ಅಂತ ಹೇಳ್ಕೊಟ್ರೆ ಅದು ನಾನು ಹೇಳ್ಕೊಡೋದೇ ಒಂದು, ಅದು ಹೇಳೋದೇ ಒಂದು ಹೋಗತ್ತೆ. ನನಗಂತೂ ಸಾಕಾಗ್ಬಿಟ್ಟೈತಿ. ಹ್ಞೂ ನಮ್ಮ ಹುಡುಗಿ ಓದಲಿ ಓದಲಿ ಅಂತ ನಾನಂತ ಅವಾಗಿಂದ ಏರಿಕ್ಕೊಂಡು ಹೇಳ್ಕೊಟ್ರು ಅದು ಕಲಿತಾ ಇಲ್ಲ, ಬರೀ ಕಿಸಿತೈತೆ. ಅದಕ್ಕೆ ನನಗೆ ರೋಚಾಲೆ ಸುಮ್ಕಾದಿ. ಹ್ಞೂ ಓದ್ಕೆ ಮಕ್ಕಳಾರು ಓದ್ಕೊಡ್ಬೋದು ಇಂಥವ್ರಿಗಾಲೇನಿ. ಏ ಬಿಡತ್ತಮ್ಮಂಗಾಗುತ್ತೆ ಹಿಂಗೆ ಹೊತ್ಬಿಟ್ರೆ ಯಾರು ಬಿಡತ್ತೆ, ಹೆಂಗನ ಮಾಡ್ಕೊಂಡು ಹೋಗ್ಲಾ ತಮ್ಮಂಗೆ ಆಗ್ಬಿಡುತ್ತೆ. ನೋಡ್ತಾ ಇರ್ರಿ, ಇನ್ನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.